1984ರ ಲೋಕಸಭಾ ಚುನಾವಣೆ, BJP 2 ಸೀಟು, ಕಾಂಗ್ರೆಸ್ 404 ಸೀಟು. 2019ರ ಲೋಕಸಭಾ ಚುನಾವಣೆ, BJP 303 ಸೀಟ್, ಕಾಂಗ್ರೆಸ್ 52 ಸೀಟ್. ಸ್ನೇಹಿತರೆ, ಈ ನಂಬರ್ಸ್ ನೋಡಿದ ತಕ್ಷಣ ತುಂಬ ಜನಕ್ಕೆ ಈ ದೊಡ್ಡ ಬದಲಾವಣೆಗೆ ಈಗಿನ PM Narendra Modi ಕಾರಣ ಅಂತ ಅನಿಸ್ಬೋದು. ನಿಜ, ಕಳೆದ 10 ವರ್ಷಗಳಿಂದ ಮೋದಿ PM ಆಗಿದ್ದಾರೆ. ಎರಡೆರಡು ಬಾರಿ BJPಯನ್ನ ಬಹುಮತಕ್ಕೆ ತಂದಿದ್ದಾರೆ. ಆದರೆ 84ನೇ ಇಸವಿಯ 2 ಸೀಟ್ ಹಾಗೂ 2019ರ 303 ಸೀಟ್ಗಳ ನಡುವೆ ಸುಮಾರು 30 ವರ್ಷ ಸಮಯ, ಟೈಮ್ ಅನ್ನೋದು ನಿಂತು ಹೋಗಿರಲಿಲ್ಲ. ಆ 3 ದಶಕ ಭಾರತದ ರಾಜಕಾರಣದಲ್ಲಿ ಅತ್ಯಂತ ಸಂಘರ್ಷದ ದಿನಗಳು, ಭಾರತದ ದಿಕ್ಕನ್ನು ನಿರ್ಧರಿಸಿದ ಕಾಲಘಟ್ಟ. ಈ 30 ವರ್ಷಗಳಲ್ಲಿ ಭಾರತದ ರಾಜಕಾರಣವನ್ನು ಡಿಫೈನ್ ಮಾಡಿದ ಅಥವಾ ಅದರ ದಿಕ್ಕನ್ನು ಬದಲಿಸಿದ ರಾಜಕಾರಣಿ Lal Krishna Advani. ಎಸ್, Bharat Ratna Lal Krishna Advani. ಇವಾಗ ಮೋದಿ ಸರ್ಕಾರ 96 ವರ್ಷದ Lal Krishna Advani ಅವರಿಗೆ Bharat Ratna ವನ್ನು ಘೋಷಿಸಿದೆ. ಭಾರತದ ಅತ್ಯಂತ ದೊಡ್ಡ ನಾಗರಿಕ ಪುರಸ್ಕಾರವನ್ನು ಅನೌನ್ಸ್ ಮಾಡಲಾಗಿದೆ. ಈ ಟೈಮ್ನಲ್ಲಿ Lal Krishna Advani ಯಾರು? ಭಾರತದ ರಾಜಕಾರಣಕ್ಕೆ ಅತಿ ದೊಡ್ಡ ತಿರುವನ್ನು ಕೊಡುವಲ್ಲಿ ಇವರ ಪಾತ್ರ ಏನು? 1984ರ 2 ಸೀಟ್ ಏಣಿಯ ಕೆಳಗಿನ ಆರಂಭದ ಮೊದಲ ಹೆಜ್ಜೆಗಳು, 2019ರ 303 ಸೀಟ್ ಏಣಿಯ ತುದಿಯ ಎತ್ತರದ ಹೆಜ್ಜೆಗಳು. ಈ ಎತ್ತರ ಹಾಗೂ ತಗ್ಗುಗಳ ನಡುವೆ 30 ವರ್ಷಗಳ ಹಲವಾರು ದೊಡ್ಡ ಹಾಗೂ ಸಣ್ಣ ಹೆಜ್ಜೆಗಳು ಇವೆ. ಈ ಅವಧಿಯಲ್ಲಿ ಬಾಲಕ BJP, ಅಥವಾ ಬಾಲಕ ಅಂದರೆ ಅದು ಜೆಂಡರ್ ನ್ಯೂಟ್ರಲ್ ಆಗಲ್ಲ, ಸೊ ಬಾಲ BJPಯನ್ನು ಪೋಷಿಸಿ ಬೆಳೆಸಿ ಅದಕ್ಕೊಂದು ಐಡೆಂಟಿಟಿ ಕೊಟ್ಟು ಬಲಶಾಲಿಯಾಗಿ ಮಾಡಿದ್ದು Lal Krishna Advani. ಇಂದಿನ BJPಯಲ್ಲಿ BJPಯ number 1 leader Narendra Modi, number 10 leader Narendra Modi, number 1 ಮತ್ತು ನಂಬರ್ 10 ನಡುವಿನ ಉಳಿದ ಟಾಪ್ 8 ಲೀಡರ್ಸ್ ಕೂಡ ನರೇಂದ್ರ ಮೋದಿನೇ. ಅಂದರೆ 1 to 10 Narendra ಮೋದಿನೇ. ಅದಾದಮೇಲೆ ಉಳಿದವರ ನಂಬರ್ ಬರುತ್ತೆ. ಆದರೆ BJP ಆರಂಭದ ಮೊದಲ 3-4 ದಶಕಗಳಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜೊತೆಗೆ Lal Krishna Advani ಕೂಡ BJPಯ ಅತಿ ದೊಡ್ಡ ಹೆಸರು. ಒಕ್ಕೂಟ ಸರ್ಕಾರಗಳ ಅಂದಿನ ಕಾಲದಲ್ಲಿ ವಾಜಪೇಯಿ ಮೃದು ಮುಖದ ಒಕ್ಕೂಟ ಬೆಸೆಯುವ ಅಂಟಿನಂತೆ ಕೆಲಸ ಮಾಡಿದ್ರೆ, ಅಡ್ವಾಣಿಯವರು BJP ಅನ್ನೋ ಪಕ್ಷದ ದೇಹಕ್ಕೆ ಕಬ್ಬಿಣದ ಅಸ್ಥಿಪಂಜರ ರೂಪಿಸೋ ಹಾರ್ಡ್ ಕೋರ್ ಹಿಂದೂವಾದಿ ಲೀಡರ್ ಆಗಿ ಕೆಲಸ ಮಾಡಿದ್ರು. ವಾಜಪೇಯಿ ಡಿಎಂಕೆಯ ಕರುಣಾನಿಧಿ, ಬಿಎಸ್ಪಿಯ ಮಾಯಾವತಿ, ತೃಣಮೂಲ ಕಾಂಗ್ರೆಸ್ನ ಮಮತಾ ಬ್ಯಾನರ್ಜಿ, ಆಂಧ್ರದ ಚಂದ್ರಬಾಬು ನಾಯ್ಡು ಇತ್ಯಾದಿಗಳನ್ನು BJP ನೇತೃತ್ವದ NDAಗೆ ಸೆಳೆಯಲು ಉದಾರವಾದಿ ಮುಖವಾಗಿ ಕೆಲಸ ಮಾಡಿದ್ರು. Same time Lal Krishna Advani BJP ರಥದ ಸಾರಥಿಯಾಗಿ ಕೆಲಸ ಮಾಡಿದ್ರು.
ರಾಮ Rath Yatra ಮಾಡಿದ್ರು. ರಾಷ್ಟ್ರೀಯವಾದಿ ಹಿಂದುತ್ವದ ಮೂಲಕ ಎದುರಾಳಿ ಪಕ್ಷಗಳ ಜಾತಿಯ ಮತ ಬ್ಯಾಂಕನ್ನು ಒಡೆದು BJP ಗೆ ಪ್ರತ್ಯೇಕ ಹಿಂದೂ ಮತ ಬ್ಯಾಂಕನ್ನು ಸೃಷ್ಟಿ ಮಾಡಿದ್ರು. ಇವತ್ತು ನರೇಂದ್ರ ಮೋದಿಯವರು ಅಯೋಧ್ಯೆ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಯೋಧ್ಯೆ Ram Mandir ಇವ್ರ ಕಾಲದಲ್ಲಿ ನಿರ್ಮಾಣ ಆಗಿದೆ. ಆದರೆ ಮಂದಿರ ನಿರ್ಮಾಣಕ್ಕೆ ಜಾಗ ಲೆವೆಲ್ ಮಾಡಿಕೊಟ್ಟಿದ್ಯಾರು? Lal Krishna Advani ಮತ್ತು ಅವರ ಹಿಂದುತ್ವ ಆಂದೋಲನ. 1992ರಲ್ಲಿ ಅಡ್ವಾಣಿ ಹಿಂದೂ ಕಾರ್ಯಕರ್ತರ ಗುಂಪನ್ನು ಕಟ್ಕೊಂಡು ಅಯೋಧ್ಯೆ ಬಾಬ್ರಿ ಮಸೀದಿ ಮೇಲೆ ಹತ್ತಿ ಅದನ್ನು ಕಾನೂನು ಬಾಹಿರವಾಗಿ ಡೆಮಾಲಿಷನ್ ಮಾಡೋಕೆ ಕಾರಣ ಆದರು. ಎಸ್, ಅವತ್ತು ಡೆಮಾಲಿಷನ್ ಆಗಿದ್ದು ಕಾನೂನು ಬಾಹಿರವೇ. ಆದರೆ ಅವತ್ತು ಹಾಗೆ ಆಗದಿದ್ದರೆ ಇವತ್ತು ಅಷ್ಟು ಸುಲಭವಾಗಿ ಕೋರ್ಟ್ನಲ್ಲಿ ತೀರ್ಪು ಬಂದು ಅಯೋಧ್ಯೆ Ram Mandir ನಿರ್ಮಾಣ ಆಗೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ರೀ, ಈಗ ಆಗಿರೋದು ಕೋರ್ಟ್ ಮೂಲಕ ಅಲ್ವೇನ್ರಿ, ಯಾಕೆ ಸಾಧ್ಯ ಇಲ್ಲ ಅನ್ನೋ ಪ್ರಶ್ನೆ ಕೆಲವರು ಕೇಳ್ಬೋದು. ಸಾಧ್ಯವೇ ಇಲ್ಲ ಅಂತಲ್ಲ, ಆದರೆ ಒಂದು ಗಟ್ಟಿಮುಟ್ಟಾದ ನಿಂತಿರೋ ಕಟ್ಟಡವನ್ನು ಕೆಡವಿಯಲ್ಲಿ ಮಂದಿರ ಕಟ್ಟಿ ಅಂತ ಹೇಳೋದಕ್ಕೂ ಆಲ್ರೆಡಿ ಡೆಮಾಲಿಷನ್ ಆಗಿರೋ ಸೈಟ್ನಲ್ಲಿ ಮಂದಿರ ಕಟ್ಟಿ ಅಂತ ಹೇಳೋದಕ್ಕೂ ದೊಡ್ಡ ಅಂತರ ಇದೆ. ಇದು ಎಲ್ರಿಗೂ ಗೊತ್ತಿರೋ ಸೂಕ್ಷ್ಮ ವಿಚಾರ. ಅವತ್ತು ಅತಿ ದೊಡ್ಡ ರಿಸ್ಕ್ ತಗೊಂಡು ಈ ಕಾರ್ಯದ ರೂವಾರಿಯಾದವರು BJP ಯ LK Advani. ಇಂತಹ ಅಡ್ವಾಣಿ ಅವರ ಲೈಫ್ ಜರ್ನಿಯನ್ನು ನೋಡಿದ್ರೆ ಇವರಿಗೆ 96ನೇ ವಯಸ್ಸಿನ ಜೀವನದ ಇಳಿ ಸಂಜೆಯಲ್ಲಿ Bharat Ratna ಅರ್ಪಿಸಿ ಗೌರವಿಸುವಷ್ಟು ಇವರ ನೆನಪನ್ನ BJP ಯಾಕೆ ಮಾಡ್ಕೊಳ್ತಿದೆ ಅನ್ನೋದು ಅರ್ಥ ಆಗುತ್ತೆ. ಪಾಕಿಸ್ತಾನದಲ್ಲಿ ಹುಟ್ಟಿದ್ರು, ಭಾರತವನ್ನೇ ಬದಲಿಸಿದ್ರು. ಎಸ್ ಸ್ನೇಹಿತರೆ, Lal Krishna Advani ಅವರು ಹುಟ್ಟಿದ್ದು 1927ರಲ್ಲಿ ಬ್ರಿಟಿಷ್ ಇಂಡಿಯಾದ ಕರಾಚಿಯಲ್ಲಿ, ಅಂದರೆ ಇಂದಿನ ಪಾಕಿಸ್ತಾನದ ವಾಣಿಜ್ಯ ನಗರಿ ಕರಾಚಿಯಲ್ಲಿ. ಅವರು ಶಾಲಾ ಕಾಲೇಜಿಗೆ ಹೋಗಿದ್ದು ಕೂಡ ಪಾಕಿಸ್ತಾನದಲ್ಲೇ. ಕರಾಚಿಯ ಸೇಂಟ್ ಪ್ಯಾಟ್ರಿಕ್ ಹೈಸ್ಕೂಲ್ನಲ್ಲಿ ಓದಿದ್ರು. ಅದಾದ ಬಳಿಕ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದ ಹೈದರಾಬಾದ್ನಲ್ಲಿ, ಎಸ್ ಅಲ್ಲೊಂದು ಹೈದರಾಬಾದ್ ಇದೆ, ಅಲ್ಲಿ DG national ಕಾಲೇಜಿಗೆ ಹೋದರು. ಬಳಿಕ ಭಾರತ ಇಂಡಿಪೆಂಡೆಂಟ್ ಆದಾಗ, ಸ್ವತಂತ್ರವನ್ನು ಪಡೆದಾಗ ಇವರ ಫ್ಯಾಮಿಲಿ ಭಾರತಕ್ಕೆ ಶಿಫ್ಟ್ ಆಯಿತು. ಇಲ್ಲಿ ಬಾಂಬೆನಲ್ಲಿ ಬಂದು ಸೆಟಲ್ ಆದರು. ಬಾಂಬೆ ಯೂನಿವರ್ಸಿಟಿಯಿಂದ ಕಾನೂನು ಪದವಿಯನ್ನು ಪಡೆದರು. Lal Krishna Advani ಇಂದಿನ ಪಾಕಿಸ್ತಾನದಲ್ಲಿದ್ದಾಗಲೇ ತಮ್ಮ 14ನೇ ವಯಸ್ಸಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸೇರಿಕೊಂಡ್ರು. ಅದು ಕೂಡ ಪೂರ್ಣಾವಧಿ ಕಾರ್ಯಕರ್ತರಾಗಿ. ಸ್ವಾತಂತ್ರ್ಯ ಬಂದ ವರ್ಷ 1947ರಲ್ಲಿ ಕರಾಚಿ RSS ಘಟಕದ ಸೆಕ್ರೆಟರಿ ಕೂಡ ಆದರು. ಸ್ವಾತಂತ್ರ್ಯ ಬಂದ ನಂತರ 1952ರ ತನಕ RSS Rajasthan ಘಟಕದಲ್ಲಿ ಕೆಲಸ ಮಾಡಿದ್ರು. 1951ರಿಂದ 1970ರ ತನಕ BJP ಯ ಮೊದಲಿನ ಅವತಾರ ಜನಸಂಘದಲ್ಲಿ ಕೆಲಸ ಮಾಡಿದ್ರು. ಜನಸಂಘ 1951ರಲ್ಲಿ ಶ್ಯಾಮಪ್ರಸಾದ್ ಮುಖರ್ಜಿ RSS ಜೊತೆ ಸೇರಿಕೊಂಡು ಆರಂಭ ಮಾಡಿದಂಥ ಪಕ್ಷ.
ಜನಸಂಘದಲ್ಲಿ ಅಡ್ವಾಣಿ ವಿವಿಧ ಹುದ್ದೆಗಳನ್ನು ನಿಭಾಯಿಸಿದರು. 1967ರಲ್ಲಿ ದಿಲ್ಲಿ ಮೆಟ್ರೋಪಾಲಿಟನ್ ಕೌನ್ಸಿಲ್ನ ಚೇರ್ಮನ್ ಕೂಡ ಆದರು. 1970ರಲ್ಲಿ ಅಡ್ವಾಣಿ ದಿಲ್ಲಿ ಮೂಲಕ ರಾಜ್ಯಸಭಾ ಮೆಂಬರ್ ಆದರು. ನಂತರ 1973ರಲ್ಲಿ ನಡೆದ ಕಾನ್ಪುರ ಅಧಿವೇಶನದಲ್ಲಿ ಭಾರತೀಯ ಜನಸಂಘದ ಅಧ್ಯಕ್ಷರಾಗೂ ಕೂಡ ಆಯ್ಕೆಯಾದರು. ಮುಂದೆ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯನ್ನು ಘೋಷಿಸಿದಾಗ ವಿಪಕ್ಷಗಳೆಲ್ಲ ಒಟ್ಟಾದರು. ಅಲಯನ್ಸ್ ಅಲ್ಲ, ಎಲ್ಲ ಸೇರಿ ಒಂದೇ ರಾಜಕೀಯ ಪಕ್ಷ ಮಾಡಿಕೊಂಡ್ರು. ಆ ಪಕ್ಷದ ಹೆಸರು ಜನತಾ ಪಾರ್ಟಿ. ಜನಸಂಘವು ಆ ಜನತಾ ಪಾರ್ಟಿಯ ಒಳಗೆ ಮರ್ಜ್ ಆಯಿತು. 1977ರ ಚುನಾವಣೆಯಲ್ಲಿ ಜನತಾ ಪಾರ್ಟಿ ಅದ್ಭುತ ಗೆಲುವನ್ನು ದಾಖಲಿಸಿತು. ದೇಶದಲ್ಲಿ ಮೊದಲ ಕಾಂಗ್ರೆಸ್ಸೇತರ ಸರ್ಕಾರ ಬಂತು. ಮೊರಾರ್ಜಿ ದೇಸಾಯಿ ಪ್ರಧಾನಿಯಾದರು. ಆ ಸರ್ಕಾರದಲ್ಲಿ Advani information and broadcasting minister ಆದರು. ಆದರೆ ಈ ಸರ್ಕಾರ ತನ್ನ ಅವಧಿ ಪೂರ್ಣಗೊಳಿಸಲಿಲ್ಲ. 1980ರಲ್ಲಿ ಸರ್ಕಾರ ವಿಸರ್ಜಿಸಿ ಹೊಸ ಚುನಾವಣೆ ನಡೀತು. ಜನತಾ ಪಾರ್ಟಿ ಸೋತ್ ಹೋಯಿತು. ಇಂದಿರಾ ಗಾಂಧಿ ಪ್ರಧಾನಿಯಾಗಿ ಮತ್ತೆ ವಾಪಸ್ಸಾದರು. ಆಗ ಅಡ್ವಾಣಿ ರಾಜ್ಯಸಭೆಯಲ್ಲಿ ಪ್ರತಿಪಕ್ಷದ ನಾಯಕರಾದರು. BJP ಯ ಜನನ ಮತ್ತು ಆರಂಭದ ದಿನಗಳು. 1980 ಏಪ್ರಿಲ್ 6ನೇ ತಾರೀಕು Lal Krishna Advani ಮತ್ತು ಒಂದಷ್ಟು ಗೆಳೆಯರು ಒಂದ್ ಕಡೆ ಸೇರ್ಕೊಂಡ್ರು. ಜನತಾ ಪಾರ್ಟಿಯನ್ನು ಬಿಟ್ಟು ಭಾರತೀಯ ಜನತಾ ಪಾರ್ಟಿಯನ್ನು ಹೊಸ ಪಕ್ಷವನ್ನು ಸ್ಥಾಪಿಸಿದ್ರು. ಅಟಲ್ ಬಿಹಾರಿ ವಾಜಪೇಯಿ ಇದರ ಮೊದಲ ಅಧ್ಯಕ್ಷರಾದರು. BJP ಹುಟ್ಟಿದ ಈ ದಿನಗಳಲ್ಲಿ ಅಗೇನ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತೊಮ್ಮೆ ಮಾರ್ಗದರ್ಶನ ಮಾಡ್ತು ಅಥವಾ ತಾಯಿ ಸ್ಥಾನವನ್ನು ನಿಭಾಯಿಸ್ತು. ಆದರೆ 1984ರ ಲೋಕಸಭಾ ಚುನಾವಣೆಯಲ್ಲಿ BJP ಸಂಪೂರ್ಣ ಸವದು ಹೋಯಿತು. BJP ಅಂದರೆ ಈ ಹಿಂದಿನ ಜನಸಂಘ ಇತ್ತಲ್ವಾ, ಆ ಜನಸಂಘದ ಪರ್ಫಾರ್ಮೆನ್ಸನ್ನು ರಿಪೀಟ್ ಮಾಡುವಲ್ಲಿ BJP ಸಂಪೂರ್ಣ ಫೇಲ್ ಆಯಿತು. ಇಂದಿರಾ ಗಾಂಧಿಯವರ ಹತ್ಯೆಯಿಂದ ಕಾಂಗ್ರೆಸ್ ಪರ ಅಲೆ ಸೃಷ್ಟಿಯಾಗಿತ್ತು. ಅದರಲ್ಲಿ BJP ಕೊಚ್ಕೊಂಡು ಹೋಗಿತ್ತು. ಕೇವಲ 2 ಲೋಕಸಭಾ ಸ್ಥಾನಗಳಿಗೆ ಸೀಮಿತ ಆಯಿತು. ಕಾಂಗ್ರೆಸ್ ರಾಜೀವ್ ಗಾಂಧಿ ಲೀಡರ್ಶಿಪ್ಪಲ್ಲಿ ಇಂದಿರಾ ಗಾಂಧಿ ಸಾವಿನ ಅನುಕಂಪದ ಅಲೆಯಲ್ಲಿ 404 ಸ್ಥಾನಗಳಲ್ಲಿ ಗೆದ್ದು ಅಧಿಕಾರಕ್ಕೆ ಬಂತು. ಕಂಪ್ಯಾರಿಸನ್ಗೆ ಹೇಳಬೇಕು ಅಂತ ಹೇಳಿದ್ರೆ, BJP ಮುಖ್ಯ ಪಾತ್ರ ನಿಭಾಯಿಸಿದ್ದ ಈ ಹಿಂದಿನ ಜನತಾ ಪಾರ್ಟಿ 295 ಸೀಟ್ ಗಳಿಸಿತ್ತು. ಅದಕ್ಕೂ ಮೊದಲು 1971ರ ಚುನಾವಣೆಯಲ್ಲಿ ಖುದ್ದು ಜನಸಂಘಾನೇ 22 ಸೀಟ್ ಗೆದ್ದಿತ್ತು. ಈಗ ಬರೀ 2 ಸೀಟಿಗೆ ಕುಸಿದು ಭಾರತೀಯ ಜನತಾ ಪಾರ್ಟಿ ಹುಟ್ಟುವಾಗಲೇ ಸತ್ತು ಹೋಯ್ತೇನೋ ಅನ್ನೋ ವಾತಾವರಣ ಇತ್ತು. ಆದರೆ Lal Krishna Advani ಸೋಲು ಒಪ್ಕೊಳ್ಳೋದಿಲ್ಲ, ಸುಮ್ಮನೆ ಕೂರೋದಿಲ್ಲ. BJP ಅನ್ನೋ ಲಾರಿಗೆ ಹಿಂದುತ್ವದ ಇಂಜಿನ್ ಅಳವಡಿಸಿದ್ರು. ಲಾರಿಯ ಮುಂದಿನ ಭಾಗಕ್ಕೆ ಬಾನೆಟ್ ಮೇಲೆ ಅಟಲ್ ಬಿಹಾರಿ ವಾಜಪೇಯಿಯವರ ದೊಡ್ಡ ಮುಖವಾಡ ಕಟ್ಟಿದ್ರು. ಡ್ರೈವರ್ ಸೀಟಲ್ಲಿ ತಾವೇ ಕೂತು ಫುಲ್ ಆಕ್ಸಲರೇಟರ್ನಲ್ಲಿ ಲಾರಿಯನ್ನು ನುಗ್ಸಿದ್ರು. ಹೌದಾ, ರಿಯಲ್ ಆಗಿ ಲಾರಿ ಹಂಗೆ ಓಡಿಸ್ಬಿಟ್ರೆ? ಹಂಗಲ್ಲ, ಕಂಪ್ಯಾರಿಸನ್ಗೆ ಹೇಳ್ತಿರೋದು BJPಯನ್ನು ಆರಂಭದಲ್ಲಿ ಯಾವ ಫಾರ್ಮುಲಾದಲ್ಲಿ ಬೆಳೆಸಲಾಯಿತು ಅನ್ನೋದನ್ನು ನಿಮಗೆ ಆ ಕಂಪ್ಯಾರಿಸನಲ್ಲಿ, ಆ ಅನಾಲಜಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದು. ಅಯೋಧ್ಯೆ Ram Mandir ಮತ್ತು ಅಡ್ವಾಣಿ. 80 ಹಾಗೂ 90ರ ದಶಕದಲ್ಲಿ ವಿಶ್ವ ಹಿಂದೂ ಪರಿಷತ್ ಅಯೋಧ್ಯೆ ರಾಮ ಜನ್ಮಭೂಮಿ ಹೋರಾಟವನ್ನು ತೀವ್ರ ಮಾಡ್ತು. ಬಾಬ್ರಿ ಮಸೀದಿ ಇರೋ ಜಾಗ ಈ ಹಿಂದೆ Ram Mandir ಇದ್ದ ಜಾಗ ಆಗಿತ್ತು. ಅದು ಶ್ರೀರಾಮರ ಜನ್ಮಸ್ಥಳ. ಅಲ್ಲಿ ಮೊಘಲ್ ರಾಜ ಬಾಬರ್ ಡೆಮಾಲಿಷನ್ ಮಾಡಿಸಿ 16ನೇ ಶತಮಾನದಲ್ಲಿ, ಅಂದರೆ ಸುಮಾರು 500 ವರ್ಷಗಳ ಹಿಂದೆ ಬಾಬ್ರಿ ಮಸೀದಿ ಕಟ್ಟಿಸಿದ್ದಾನೆ. ಹಿಂದೂಗಳ ಈ ಪವಿತ್ರ ಕ್ಷೇತ್ರ ಮತ್ತೆ ಹಿಂದೂಗಳ ಕೈಗೆ ಸಿಗಬೇಕು ಅನ್ನೋದು ಈ ಹೋರಾಟ ಆಗಿತ್ತು.
Archaeological Survey of India ASI ಅಂದರೆ ಭಾರತೀಯ ಪುರಾತತ್ವ ಇಲಾಖೆ ಕೂಡ ಈ ಕ್ಲೇಮನ್ನು ಸಪೋರ್ಟ್ ಮಾಡ್ತು. BJP ವಿಶ್ವ ಹಿಂದೂ ಪರಿಷತ್ನ ಈ ಮಂದಿರ ಅಭಿಯಾನದ ಪೊಲಿಟಿಕಲ್ ಫೇಸ್ ಆಯಿತು. ಅಡ್ವಾಣಿ ಮಂದಿರಕ್ಕೆ ತಮ್ಮ ಬೆಂಬಲ ಇದೆ ಅನ್ನೋದನ್ನು 1989ರ BJP ಯ ಲೋಕಸಭಾ ಚುನಾವಣೆಯ ಎಲೆಕ್ಷನ್ ಮ್ಯಾನಿಫೆಸ್ಟೋಗೆ, ಅಂದರೆ ಚುನಾವಣಾ ಪ್ರಣಾಳಿಕೆಗೆ ಸೇರಿಸ್ಬಿಟ್ರು. ಅಂದರೆ ನಾವು ಅಧಿಕಾರಕ್ಕೆ ಬಂದರೆ Ram Mandir ನಿರ್ಮಾಣಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ. ಈಗ ಚುನಾವಣಾ ಫಲಿತಾಂಶ ಬಂದಾಗ BJP ಯ ನಂಬರ್ ಸೀದಾ 86ಕ್ಕೆ ಹೋಯಿತು. ಕಳೆದ ಚುನಾವಣೆಯಲ್ಲಿ ಕೇವಲ 2 ಸೀಟ್ ಹೊಂದಿದ್ದ BJP ಈಗ ಮತ್ತೊಮ್ಮೆ ದೇಶದ ಎರಡನೇ ಅತಿದೊಡ್ಡ ಪೊಲಿಟಿಕಲ್ ಫೋರ್ಸ್ ಆಯಿತು. ಅಡ್ವಾಣಿ ಲೋಕಸಭೆಯಲ್ಲಿ ಪ್ರತಿಪಕ್ಷ ನಾಯಕರಾದರು. ಅಡ್ವಾಣಿ ಮತ್ತು ರಾಮ Rath Yatra, ಅದು 1990 ಅಡ್ವಾಣಿ ರಾಮ Rath Yatra ಆರಂಭಿಸಿದರು. ಗುಜರಾತ್ನ ಸೋಮನಾಥನಿಂದ ಅಯೋಧ್ಯೆ ತನಕ ಈ ಯಾತ್ರೆ ಸಾಗ್ತು. ರಾಮ ಜನ್ಮಭೂಮಿ ಹೋರಾಟಕ್ಕೆ ಕಾರ್ಯಕರ್ತರನ್ನ ಒಟ್ಟು ಮಾಡೋ ಉದ್ದೇಶದಿಂದ ಯಾತ್ರೆ ಮಾಡಲಾಯಿತು. ಆದರೆ ಇದರ ಜೊತೆಗೆ BJP ಯನ್ನ ಇನ್ನಷ್ಟು ಬಲಗೊಳಿಸೋ ಒಳ ಉದ್ದೇಶನೂ ಇತ್ತು, ಪಾಲಿಟಿಕ್ಸ್ ಕೂಡ ಇತ್ತು. ಇದರ ಪರಿಣಾಮ 1991ರ ಚುನಾವಣೆಯಲ್ಲಿ BJP ಸಂಖ್ಯೆ 120ಕ್ಕೆ ಏರಿಕೆಯಾಗಿತ್ತು. ಈ ನಂಬರ್ ಇನ್ನೂ ಜಾಸ್ತಿಯಾಗೋ ಸಾಧ್ಯತೆ ಇತ್ತು. ಆದರೆ ಚುನಾವಣಾ ಪ್ರಚಾರದ ಟೈಮ್ನಲ್ಲೇ ರಾಜೀವ್ ಗಾಂಧಿಯವರ ಹತ್ಯೆ ಆದ ಪರಿಣಾಮ ಚುನಾವಣೆ ಮೇಲೂ ಆಯಿತು. ಕಾಂಗ್ರೆಸ್ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು. ನರಸಿಂಹರಾವ್ ಪ್ರಧಾನಿಯಾದರು. ಅಡ್ವಾಣಿ ಮತ್ತೊಮ್ಮೆ ಲೋಕಸಭೆಯಲ್ಲಿ ಪ್ರತಿಪಕ್ಷದ ನಾಯಕರಾದರು. 1992ರಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಆಯಿತು. ಡೆಮಾಲಿಷನ್ ಹಿಂದಿನ ದಿನ ಅಡ್ವಾಣಿ ಮತ್ತು ವಾಜಪೇಯಿ ಪ್ರಚೋದನಕಾರಿ ಭಾಷಣಗಳನ್ನು ಮಾಡಿದ್ರು. ಇದರಲ್ಲಿ ಹಾರ್ಡ್ ಹಿಂದುತ್ವದ ಅಡ್ವಾಣಿ ಅವ್ರನ್ನ ಬಿಡಿ, ಲಿಬರಲ್ ಫೇಸ್ ಅಟಲ್ ಬಿಹಾರಿ ವಾಜಪೇಯಿ ಅವತ್ತು ಏನು ಭಾಷಣ ಮಾಡಿದ್ರು ಅಂತ ಒಂದ್ಸಲ ಕೇಳಿಸ್ಕೊಳ್ಳಿ. ಸುಪ್ರೀಂ ಕೋರ್ಟ್ ಯಾವುದೇ ನಿರ್ಮಾಣ ಮಾಡಬೇಡಿ ಅಂತ ಮಾತ್ರ ಹೇಳಿದೆ. ಭಜನೆ ಕೀರ್ತನೆ ಮಾಡಬಹುದು ಅಂತ ಹೇಳಿದೆ. ಭಜನೆ ಕೀರ್ತನೆಯನ್ನ ಒಬ್ಬರೇ ಮಾಡೋಕ್ಕಾಗಲ್ಲ, ಕೀರ್ತನೆ ಮಾಡೋಕ್ಕಂತೂ ಇನ್ನೂ ಜಾಸ್ತಿ ಜನ ಬೇಕಾಗತ್ತೆ. ಎಷ್ಟು ಜನ ಬಂದ್ಮೇಲೆ ಕೂರೋಕೆ ಜಾಗ ಬೇಕು, ನಿಂತ್ಕೊಂಡು ಎಷ್ಟೊತ್ತಿರಕ್ಕಾಗತ್ತೆ? ಮೊದಲೇ ಅಲ್ಲಿ ಚೂಪು ಚೂಪನೆಯ ಕಲ್ಲಿನ ಆಕೃತಿಗಳು ಎದ್ದು ನಿಂತಿವೆ. ಹಾಗಾಗಿ ನೆಲವನ್ನ ಸಮತಟ್ಟು ಮಾಡಬೇಕಾಗತ್ತೆ, ಫುಲ್ ಲೆವೆಲ್ ಮಾಡಬೇಕಾಗತ್ತೆ ಜಾಗವನ್ನ. ಹೋಮ ಮಾಡಬೇಕು, ಅದಕ್ಕೆ ಹೋಮಕುಂಡದ ನಿರ್ಮಾಣ ಕೂಡ ಮಾಡಬೇಕಾಗತ್ತೆ ಅಂತ ವಾಜಪೇಯಿ ಈ ಭಾಷಣ ಮಾಡ್ತಾರೆ. ಆದರೆ ಮುಂದೆ ತನಿಖೆ ನಡೆದಾಗ ಬಾಬ್ರಿ ಮಸೀದಿ ಧ್ವಂಸ ಪೂರ್ವ ತಯಾರಿಯಿಂದ ಮಾಡಿರೋದಲ್ಲ, ಬದಲಿಗೆ ರೊಚ್ಚಿಗೆದ್ದ ಗುಂಪು ಮಾಡಿರೋದು, ನಾವು ಗುಂಪನ್ನ ಸಮಾಧಾನ ಮಾಡೋಕ್ಕೆ ತಡೆಯೋಕೆ ಪ್ರಯತ್ನ ಮಾಡಿದ್ವಿ ಅಂತ ವಾಜಪೇಯಿ ಅಡ್ವಾಣಿ ವಾದಿಸಿದ್ರು. 1996ರ ಲೋಕಸಭಾ ಚುನಾವಣೆ ಬಂತು. ಈಗ BJP ದೇಶದ ಅತಿದೊಡ್ಡ ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಿತು. BJP ಗೆ 160 ಸೀಟ್ ಬಂತು. ಲೋಕಸಭೆಯಲ್ಲಿ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಆಯಿತು. ಕಾಂಗ್ರೆಸ್ ಸೀಟುಗಳ ಸಂಖ್ಯೆ 140ಕ್ಕೆ ಬಿತ್ತು. ಆದರೆ ಹವಾಲಾ ಹಗರಣದಲ್ಲಿ ಪಾಲ್ಗೊಂಡಿದ್ದಾರೆ ಅನ್ನೋ ಆರೋಪ ಅಡ್ವಾಣಿ ಅವ್ರ ಮೇಲೆ ಮಾಡಲಾಗಿತ್ತು. ಈ ಕಾರಣದಿಂದ ಅವರು ಆರೋಪ ಮುಕ್ತನಾಗೋವರೆಗೆ ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅಂತ 96ರ ಚುನಾವಣೆ ಸ್ಪರ್ಧೆ ಮಾಡಿರಲ್ಲ.
ಹೀಗಾಗಿ ಅಟಲ್ ಬಿಹಾರಿ ವಾಜಪೇಯಿ 96ರಲ್ಲಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಆದರೆ ಬಹುಮತ ಇಲ್ಲದೆ 13 ದಿನಗಳಲ್ಲೇ ಈ ಸರ್ಕಾರ ಪತನ ಆಯಿತು. 1998 ವಾಜಪೇಯಿ ಪ್ರಧಾನಿ, ಅಡ್ವಾಣಿ ಉಪ ಪ್ರಧಾನಿ. 1998ರ ಲೋಕಸಭಾ ಚುನಾವಣೆಯಲ್ಲಿ BJP 182 ಸೀಟುಗಳಲ್ಲಿ ಗೆದ್ದು ಅತಿ ದೊಡ್ಡ ಪಕ್ಷ ಆಯಿತು. ಮತ್ತೊಮ್ಮೆ ಮೈತ್ರಿಕೂಟ ಹೆಣೆದು ಸರ್ಕಾರ ಮಾಡಬೇಕಾಗಿತ್ತು. ಆಗ ಹಾರ್ಡ್ಕೋರ್ ಹಿಂದೂವಾದಿ ಅಡ್ವಾಣಿ ಒಂದು ಹೆಜ್ಜೆ ಹಿಂದಿಟ್ರು. ಲಿಬರಲ್ ಫೇಸ್, ಎಲ್ಲರೂ ಒಪ್ಪಿಕೊಳ್ಳೋ ವಾಜಪೇಯಿ ಅವ್ರನ್ನ ಮುಂದಿಟ್ಟುಕೊಂಡು NDA alliance ರಚಿಸಿದ್ರು. ವಾಜಪೇಯಿ ಪ್ರಧಾನಿಯಾದರು, ಅಡ್ವಾಣಿ ದೇಶದ ಗೃಹ ಮಂತ್ರಿಯಾದರು. ಆದರೆ ಜಯಲಲಿತಾರ AIADMK ಬೆಂಬಲ ವಾಪಸ್ ಪಡೆದ ಕಾರಣ 13 ತಿಂಗಳಲ್ಲೇ ವಾಜಪೇಯಿ ಸರ್ಕಾರ ಬಿತ್ತು. ಈಗ 1999ರಲ್ಲಿ ಮತ್ತೆ ಫ್ರೆಶ್ ಎಲೆಕ್ಷನ್ ಆಯಿತು. ಕಾರ್ಗಿಲ್ ಅಲೆ ಅಣು ಪರೀಕ್ಷೆಯ ಶಕ್ತಿಯೊಂದಿಗೆ NDA ಮತ್ತೊಮ್ಮೆ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂತು. ವಾಜಪೇಯಿ ಮತ್ತೆ ಪ್ರಧಾನಿಯಾದರು, ಅಡ್ವಾಣಿ ದೇಶದ ಗೃಹ ಮಂತ್ರಿಯಾದರು. ಮುಂದೆ 2002ರಲ್ಲಿ ಅವರಿಗೆ ಉಪ ಪ್ರಧಾನಿಯ ಪಟ್ಟವನ್ನು ಕೊಡಲಾಯಿತು. 2004 ವಾಜಪೇಯಿ ಸೋಲು. 2004ರ ಚುನಾವಣೆಯಲ್ಲಿ ಇಂಡಿಯಾ ಶೈನಿಂಗ್ ಘೋಷಣೆಯೊಂದಿಗೆ ಅತಿ ವಿಶ್ವಾಸದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಹೆಸರಲ್ಲೇ BJP ಮತ್ತೆ ಚುನಾವಣೆಗೆ ಹೋಯಿತು. ಆದರೆ ಇದರಲ್ಲಿ BJP 138 ಸೀಟ್ ಮಾತ್ರ ಗೆಲ್ತು. ಕಾಂಗ್ರೆಸ್ ಕೂಡ BJPಗಿಂತ ಜಸ್ಟ್ 7 ಸೀಟ್ ಜಾಸ್ತಿ ಗೆಲ್ತು, 145 ಕಾಂಗ್ರೆಸ್ದು. ಆದರೆ BJPಯ ಅಲಯನ್ಸ್ ಪಾರ್ಟ್ನರ್ಸ್ ಎಲ್ಲ ಮುಳುಗಿ ಹೋಗಿದ್ರು. BJPದು ಒಂದಷ್ಟು ಸಂಖ್ಯೆ ಕಮ್ಮಿಯಾಗಿತ್ತು. ಕಾಂಗ್ರೆಸ್ನ ಮಿತ್ರರೆಲ್ಲರೂ ಕೂಡ ಚೆನ್ನಾಗಿದ್ದರು. ಹೀಗಾಗಿ ವಾಜಪೇಯಿ ರಾಜಕೀಯ ಯುಗಾಂತ್ಯ ಆಯಿತು. UPA ಸರ್ಕಾರ ಬಂತು. ಮನಮೋಹನ್ ಸಿಂಗ್ ಪ್ರಧಾನಿಯಾದರು, Lal Krishna Advani ಪ್ರತಿಪಕ್ಷ ನಾಯಕ ಆದರು. ಆದರೆ ಅಡ್ವಾಣಿಗೆ ಇಳಿ ವಯಸ್ಸಲ್ಲಿ ಹತಾಶೆ ಶುರುವಾಗಿತ್ತು. ಇಷ್ಟೆಲ್ಲ ಮಾಡಿದ್ರು BJPಗೆ ಪೂರ್ಣ ಬಹುಮತ ಬರ್ತಾ ಇಲ್ವಲ್ಲ, ತಮ್ಮ ಪ್ರಧಾನಿ ಕನಸೂ ಈಡೇರ್ತಿಲ್ವಲ್ಲ, ಇದೇನು ಕತೆ ಅಂತ. ಆ ಕಡೆ ವಾಜಪೇಯಿ ಕೂಡ ರಿಟೈರ್ ಆಗಿದ್ರು. ಸೊ ಈಗ ಮಿತ್ರ ಪಕ್ಷಗಳನ್ನ ಸೆಳೆಯೋ ಆ ಲಿಬರಲ್ ಫೇಸ್ ಕೂಡ ಇಲ್ಲ. ಹೀಗಾಗಿ ಅಡ್ವಾಣಿ ಹೊಸ ಅವತಾರ ಎತ್ತೋಕೆ ಮುಂದಾದ್ರು, ತಾವೇ ಲಿಬರಲ್ ಫೇಸ್ ಆಗೋಕೆ ಮುಂದಾದ್ರು. 2005ರಲ್ಲಿ ತಮ್ಮ ಹುಟ್ಟೂರು ಪಾಕಿಸ್ತಾನಕ್ಕೆ ಹೋದ್ರು. ಮಹಮ್ಮದ್ ಅಲಿ ಜಿನ್ನಾ ಸಮಾಧಿಗೆ ಭೇಟಿ ಕೊಟ್ಟರು. ಜಿನ್ನಾ ಒಬ್ಬ ಜಾತ್ಯತೀತ ವ್ಯಕ್ತಿ ಅಂತ ಹೊಗಳ್ಬಿಟ್ರು, ಸೆಕ್ಯುಲರ್ ಅಂದ್ಬಿಟ್ರು. ಇದನ್ನು ಕೇಳಿ RSS ಪಿತ್ತ ನೆತ್ತಿಗೇರ್ತು. RSS ready ಇರಲಿಲ್ಲ ರಾಜಿಯಾಗಲಿಕ್ಕೆ ಸಿದ್ಧಾಂತಗಳಲ್ಲಿ. RSS chief ಆಗಿದ್ದ ಕರ್ನಾಟಕ ಮೂಲದ ಕುಪ್ಪಹಳ್ಳಿ ಸೀತಾರಾಮಯ್ಯ ಸುದರ್ಶನ್ ಒಂದು ಹೇಳಿಕೆ ಕೊಟ್ಟರು. BJP ರಾಷ್ಟ್ರೀಯ ಅಧ್ಯಕ್ಷರೂ ಆಗಿದ್ದ ಅಡ್ವಾಣಿ ತಮ್ಮ ಹುದ್ದೆಯಿಂದ ಕೆಳಗಿಳಿಬೇಕು ಅಂತ ಹೇಳಿದ್ರು. ಪರಿಣಾಮ ಅದೇ ವರ್ಷ ಅಡ್ವಾಣಿ ರಾಜೀನಾಮೆ ಕೊಟ್ಟರು. ರಾಜನಾಥ್ ಸಿಂಗ್ ಅಧ್ಯಕ್ಷರಾದರು. ಎಲ್ಲೋ ತಮ್ಮ ಪ್ರೊಫೈಲ್ ಡೌನ್ ಆಗ್ತಿದೆ ಅನ್ಸೋಕೆ ಶುರುವಾಯಿತು ಅವರಿಗೆ. ಅದೇ ವೇಳೆ 2006ರಲ್ಲಿ ವಾರಣಾಸಿಯಲ್ಲಿ ಒಂದು ಸ್ಫೋಟ ಆಯಿತು, ಉಗ್ರದಾಳಿ ಆಯಿತು, ವ್ಯಾಪಕ ಜನಾಕ್ರೋಶ ಸೃಷ್ಟಿಯಾಯಿತು. ಆಗ ಮತ್ತೆ ಅಡ್ವಾಣಿ ಎದ್ದು ನಿಂತರು. ವಯೋವೃದ್ಧ ಅಡ್ವಾಣಿ UPA ಭಯೋತ್ಪಾದನೆ ವಿರುದ್ಧ ಸೋಲ್ತಿದೆ ಅಂತ ಜನ್ ಸುರಕ್ಷಾ ಯಾತ್ರೆ ಅಂತ ಮತ್ತೊಂದು ಯಾತ್ರೆ ಹೊರಟರು. ಹಾಗೆ ಹೀಗೆ ಅನ್ನುವಷ್ಟರಲ್ಲಿ 2009ರ ಚುನಾವಣೆ ಬಂತು. ಆಗಲೂ BJPಗೆ 81 ವರ್ಷದ ಹಿರಿಯಜ್ಜ ಅಡ್ವಾಣಿ ಬಿಟ್ಟರೆ ಬೇರೆ ದಿಕ್ಕು ದೆಸೆ ಇರಲಿಲ್ಲ. ಆಗ BJP ಇವ್ರನ್ನ ಉಕ್ಕಿನ ಮನುಷ್ಯ, ಆಧುನಿಕ ಭಾರತದ ಸರ್ದಾರ್ ಪಟೇಲ್ ಥರ ಇವರು ಉಕ್ಕಿನ ಮನುಷ್ಯ, ಐರನ್ ಮ್ಯಾನ್ ಅಂತ ಬಿಂಬಿಸ್ಕೊಂಡು ಚುನಾವಣೆಗೆ ಹೋಲ್ತು, ಸ್ಟ್ರಾಂಗ್ ಲೀಡರ್ ಅಂತ.
ಹೀನಾಯವಾಗಿ ಸೋಲ್ತು. ಮನಮೋಹನ್ ಸಿಂಗ್ UPA 2 ಮೂಲಕ ಮತ್ತೆ PM ಆದರು. ಅಡ್ವಾಣಿ ಯುಗಾಂತ್ಯ ಆರಂಭ ಆಯಿತು. ಸುದೀರ್ಘ ಅವಧಿಗೆ PM ಇನ್ ವೇಟಿಂಗ್ ಅಂತ ಕರೆಸ್ಕೊಂಡಿದ್ದ ಅಡ್ವಾಣಿ ಅದೊಂದು ಪೂರ್ಣಗೊಳ್ಳದ ಆಸೆಯೊಂದಿಗೇನೆ ನೆಕ್ಸ್ಟ್ ಜನರೇಷನ್ಗೆ ಜಾಗ ಬಿಟ್ಕೊಟ್ರು. ಅಷ್ಟೊತ್ತಿಗಾಗಲೇ ಸುಷ್ಮಾ ಸ್ವರಾಜ್, ಅರುಣ್ ಜೇಟ್ಲಿ, ರಾಜನಾಥ್ ಸಿಂಗ್, ಆಮೇಲೆ ನಿತಿನ್ ಗಡ್ಕರಿ ಇವರೆಲ್ಲ BJPಲಿ ಮೇಲಕ್ಕೆ ಬಂದರು. ಆದರೆ ಇದೆಲ್ಲ ಹೇಗಿತ್ತು ಅಂದರೆ 2014ರಲ್ಲಿ ನರೇಂದ್ರ ಮೋದಿ ಬ್ಯಾಟಿಂಗ್ಗೆ ಬರೋ ತನಕ ನೈಟ್ ವಾಚ್ಮನ್ಗಳ ಥರ ಇನ್ನಿಂಗ್ ಸಾಗಿಸಿಕೊಂಡು ಹೋಗೋಕೆ ಇದ್ರೇನೋ ಅನ್ನೋ ಥರ ಇತ್ತು. 2012ರಲ್ಲಿ ಗುಜರಾತ್ ವಿಧಾನಸಭಾ ಚುನಾವಣೆಯಲ್ಲಿ ಮೂರನೇ ಬಾರಿಗೆ ಗೆದ್ದು CM ಆಗಿದ್ದ ನರೇಂದ್ರ ಮೋದಿ ಮುಂದಿನ 2014ರ ಚುನಾವಣೆಗೆ ಅವರೇ PM candidate ಅಂತ ಇಡೀ ದೇಶದ BJP ಕಾರ್ಯಕರ್ತರು, ಸಣ್ಣ ಪುಟ್ಟ BJP ನಾಯಕರು ತಳಮಟ್ಟದಿಂದ ಪ್ರೆಷರ್ ಕ್ರಿಯೇಟ್ ಮಾಡೋಕೆ ಶುರು ಮಾಡಿದ್ರು. ನರೇಂದ್ರ ಮೋದಿಯವರು ಕೂಡ ನಾನು ಅದಕ್ಕೆ ರೆಡಿ ಅನ್ನೋ ರೀತಿಯಲ್ಲಿ ಸಂದೇಶಗಳನ್ನು ರವಾನಿಸಿದ್ರು. ಅಡ್ವಾಣಿಗೆ 86ರ ವಯಸ್ಸಲ್ಲಿ ಇನ್ನೂ ಒಂದು ಟ್ರೈ ಕೊಟ್ಟು ನೋಡೋಣ ಅನ್ನೋ ಆಸೆ ಇತ್ತು 2014ರಲ್ಲೂ ಕೂಡ. ಆದರೆ ನರೇಂದ್ರ ಮೋದಿ ಪರ ಪಕ್ಷದ ಒಳಗೇನೆ ಹೇಳಿಕೆಗಳು ಬರೋಕೆ ಶುರುವಾದವು. ಸುಷ್ಮಾ ಸ್ವರಾಜ್, ಶಿವರಾಜ್ ಸಿಂಗ್ ಚೌಹಾಣ್, ಅನಂತ್ ಕುಮಾರ್ ಈ ಥರದವರೆಲ್ಲ ಇನ್ನೂ ಕೂಡ ಅಡ್ವಾಣಿ ಕ್ಯಾಂಪ್ನಲ್ಲೇ ಇದ್ರು. ಆದರೆ ಅರುಣ್ ಜೇಟ್ಲಿ, ವೆಂಕಯ್ಯ ನಾಯ್ಡು, BS Yediyurappa ಮೊದಲಾದವರು ಓಪನ್ ಆಗಿ ಮೋದಿ ಮುಂದಿನ PM candidate ಆಗೋಕೆ ನಮ್ಮ ಬೆಂಬಲ ಇದೆ ಅನ್ನೋ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡೋಕೆ ಶುರು ಮಾಡಿದ್ರು. ನೆಕ್ಸ್ಟ್ BJPಯ ಗೋವಾ ಅಧಿವೇಶನದಲ್ಲಿ ಇಡೀ ಪಕ್ಷ ಅಡ್ವಾಣಿ ವಿರುದ್ಧ ಒಂದಾಗಿ ಮೋದಿ PM candidate ಅಂತ ತೀರ್ಮಾನ ತಗೊಳ್ತು. ಅಲ್ಲಿಗೆ ಅಫಿಷಿಯಲ್ ಆಗಿ ಅಡ್ವಾಣಿ ಸೈಡಿಗೆ ಹೋದರು. ಮೋದಿ 2014, 2019 ಹೀಗೆ ಎರಡೆರಡು ಸಲ ಕಂಪ್ಲೀಟ್ ಮೆಜಾರಿಟಿಯೊಂದಿಗೆ BJPಯ ಪೂರ್ಣ ಬಹುಮತದ ಸರ್ಕಾರವನ್ನು ಅಧಿಕಾರಕ್ಕೆ ತಂದರು. ಈಗ 2024ರ ಚುನಾವಣೆಗೂ ಜಸ್ಟ್ ಬಿಫೋರ್ Ram Mandir ಉದ್ಘಾಟನೆಯೂ ಆಗಿದೆ. ಮೋದಿ ಖುದ್ದು ತಮ್ಮ ಕೈಯಾರೆ ರಾಮ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ಕೂಡ ಮಾಡಿದ್ದಾರೆ. ಅಡ್ವಾಣಿ ಹದ ಮಾಡಿದ ನೆಲದಲ್ಲಿ ಮೋದಿ ಈಗ ನಿರ್ಮಾಣದ ಕೆಲಸ ಮಾಡಿದ್ದಾರೆ. ಖುದ್ದು ಅಡ್ವಾಣಿ ಮೋದಿನ ಈ ಕೆಲಸಕ್ಕೆ ರಾಮರೇ ಆಯ್ಕೆ ಮಾಡಿದ್ದಾರೆ ಅಂತ ಹೇಳಿಕೆ ಕೊಡೋ ಮಟ್ಟಿಗೆ. ಈಗ ಅಡ್ವಾಣಿ 96ನೇ ವರ್ಷದ ಇಳಿ ಸಂಜೆಯಲ್ಲಿ ಇರಬೇಕಾದ್ರೆ ಮೋದಿ ಸರ್ಕಾರ ಅವರಿಗೆ Bharat Ratna ಘೋಷಿಸಿದೆ. ಅಡ್ವಾಣಿ ಭಾರತ ರತ್ನಕ್ಕೆ ಅರ್ಹರು ಹೌದೋ ಅಲ್ವೋ ಅನ್ನೋದಕ್ಕೆ ಇದು ವಿವಾದಕ್ಕೆ ಒಳಪಡೋ ವಿಚಾರ. ಯಾಕಂದರೆ ಒಂದಷ್ಟು ಜನ ಪರ, ಒಂದಷ್ಟು ಜನ ಅಡ್ವಾಣಿ ವಿಚಾರದಲ್ಲಿ ವಿರುದ್ಧ ಇದ್ದೇ ಇರ್ತಾರೆ. ಯಾಕಂದರೆ ಅಡ್ವಾಣಿ ಭಾರತದ ರಾಜಕಾರಣದಲ್ಲಿ ಡಿವೈಡಿಂಗ್ ಫ್ಯಾಕ್ಟರ್. ಆದರೆ ಅವರು BJP ರತ್ನ, BJP ಪಾಲಿನ ಭೀಷ್ಮ, ಬಿ ರತ್ನ ಹೌದು, ಆದರೆ BJP ರತ್ನ ಅನ್ನೋದರಲ್ಲಿ ಯಾರಿಗೂ ಡೌಟ್ ಇಲ್ಲ. ಅದನ್ಯಾರೂ ಅಲ್ಲಗಳೆಯಕ್ಕೆ ಆಗಲ್ಲ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM gold membership program. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನು ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.